Kannada Vyakarana Swaragalu. ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಇವುಗಳನ್ನು ಉಚ್ಚಾರ ಮಾಡೋದಕ್ಕೆ ಯಾವುದೇ ಅಕ್ಷರಗಳ ಸಹಾಯ ಬೇಕಾಗಿಲ್ಲ. ಸ್ವರಗಳು ಒಟ್ಟು ಹದಿಮೂರು ಅಕ್ಷರಗಳು ಇವೆ. ಸ್ವರಗಳು ಒಟ್ಟು ಹದಿಮೂರು ಅಕ್ಷರಗಳು ಇವೆ. ಅವುಗಳು ಯಾವ್ಯಾವು ಅಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಔ. ಈ ಹದಿಮೂರು ಅಕ್ಷರಗಳನ್ನೇ ನಾವು ಸ್ವರಗಳು ಅಂತ ಕರೆಯೋದು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಒಟ್ಟು ಹದಿಮೂರು ಅಕ್ಷರಗಳು ಸ್ವರಗಳು ಇದ್ದಾವೆ. ಈ ಸ್ವರಗಳನ್ನು ನಾವು ಎರಡು ವಿಭಾಗ ಮಾಡ್ತೀವಿ. ಅವುಗಳು ಯಾವ್ಯಾವು ಅಂದರೆ ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಈ ಹದಿಮೂರು ಅಕ್ಷರಗಳಲ್ಲಿ ಹ್ರಸ್ವಸ್ವರಗಳು ಯಾವ್ಯಾವು ಅಂದರೆ ಆ, ಇ, ಉ, ರು, ಎ, ಓ. ಈ ಆರು ಅಕ್ಷರಗಳನ್ನು ನಾವು ಹ್ರಸ್ವಸ್ವರಗಳು ಅಂತ ಕರಿತೀವಿ. ಹ್ರಸ್ವಸ್ವರಗಳು ಒಟ್ಟು ಆರು ಅಕ್ಷರಗಳು ಇದ್ದಾವೆ. ಹ್ರಸ್ವಸ್ವರ ಒಟ್ಟು ಆರು ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಇದೆ. ಹಾಗಾದರೆ ಈ ಹ್ರಸ್ವಸ್ವರಗಳನ್ನು ನಾವು ಉಚ್ಚಾರ ಯಾವ ಥರ ಮಾಡ್ತೀವಿ ಅಂದರೆ ಒಂದು ಮಾತ್ರ ಕಾಲದಲ್ಲಿ, ಅಂದರೆ ಒಂದು ಚಿಟಿಕೆ ಒಡೆಯುವಷ್ಟರಲ್ಲಿ ಈ ಅಕ್ಷರಗಳನ್ನು ನಾವು ಉಚ್ಚಾರ ಮಾಡ್ತೀವಿ. ಈ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳನ್ನೇ ನಾವು ಹ್ರಸ್ವಸ್ವರ ಅಂತ ಹೇಳೋದು. ನೋಡಿ, ಸ್ವರಗಳು ಒಟ್ಟು ಹದಿಮೂರು ಅಕ್ಷರಗಳಿದ್ದಾವೆ. ಅವುಗಳು ಆ ಇಂದ ಔವರೆಗೂ. ಈ ಸ್ವರಗಳನ್ನು ನಾವು ಎರಡು ವಿಭಾಗ ಮಾಡ್ತೀವಿ. ಒಂದನೇದು ಹ್ರಸ್ವಸ್ವರ, ಒಟ್ಟು ಆರು ಅಕ್ಷರಗಳು. ಅವುಗಳು ಯಾವ್ಯಾವು ಅಂದರೆ ನಾವಿಲ್ಲಿ ನೋಡ್ತಾ ಇದ್ವಿ ಆ, ಇ, ಉ, ರು, ಎ, ಓ. ಇಲ್ಲಿ ಆ ಅಕ್ಷರಗಳನ್ನು ಬರೆಯೋಣ. ಆ, ಇ, ಉ, ರು, ಎ, ಓ. ಈ ಆರು ಅಕ್ಷರಗಳನ್ನು ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ಅಕ್ಷರಗಳು ಹ್ರಸ್ವ ಸ್ವರಗಳು. ನೆಕ್ಸ್ಟು ದೀರ್ಘ ಸ್ವರಗಳು. ದೀರ್ಘ ಸ್ವರ. ದೀರ್ಘ ಸ್ವರ ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು ಅಥವಾ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಉಚ್ಚಾರ ಮಾಡಲಾಗುವ ಅಕ್ಷರಗಳು ಅಥವಾ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಕರಿತೀವಿ. ಆ ಅಕ್ಷರಗಳು ಒಟ್ಟು ಎಷ್ಟಿದಾವೆ ಅಂದರೆ ಏಳು ಅಕ್ಷರಗಳು ಇದ್ದಾವೆ. ದೀರ್ಘ ಸ್ವರಗಳು ಎಷ್ಟು ಅಕ್ಷರಗಳು? ಏಳು ಅಕ್ಷರಗಳು ಇವೆ. ಅವುಗಳು ಯಾವ್ಯಾವು ಅಂದರೆ ನಾವಿಲ್ಲಿ ಮಾರ್ಕ್ ಮಾಡಿದ್ದೀವಿ. ಮಾರ್ಕ್ ಮಾಡಿರೋ ಬಿಟ್ಟು ಆ ಅಕ್ಷರ ಇ, ಉ, ಎ, I, O, ಔ ಈ ಅಕ್ಷರಗಳನ್ನು ನಾವು ದೀರ್ಘಸ್ವರ ಅಂತ ಹೇಳೋದು. ಈಗ ಇಲ್ಲಿ ಬರೆಯೋಣ ಯಾವ್ಯಾವ ದೀರ್ಘಸ್ವರಗಳು ಇದ್ದಾವೆ ಅಂತ. ಆ, ಇ, ಉ, ಎ, I, O, ಔ ಈ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಹೇಳೋದು. ಒಟ್ಟು ಏಳು ಅಕ್ಷರಗಳು ಇದ್ದಾವೆ. ನೋಡಿ, ಸ್ವರಗಳು ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಇವುಗಳನ್ನು ಉಚ್ಚಾರ ಮಾಡೋದಕ್ಕೆ ಬೇರೆ ಯಾವುದೇ ಅಕ್ಷರಗಳ ಸಹಾಯ ಬೇಕಾಗಿಲ್ಲ. ಈ ಸ್ವರಗಳು ಒಟ್ಟು ಹದಿಮೂರು ಅಕ್ಷರಗಳಿದ್ದಾವೆ. ಅವುಗಳು ಯಾವ್ಯಾವು ಅಂದರೆ ಅ, ಇ, ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ ಈ ಹದಿಮೂರು ಅಕ್ಷರಗಳನ್ನು ಸ್ವರಗಳು ಅಂತ ಕರಿತೀವಿ. ಸ್ವರಗಳನ್ನು ಎರಡು ವಿಭಾಗ ಮಾಡ್ತೀವಿ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಂತ. ಈ ಹ್ರಸ್ವಸ್ವರಗಳು ಒಟ್ಟು ಆರು ಅಕ್ಷರಗಳಿದ್ದಾವೆ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಅವುಗಳು ಯಾವುವು ಅಂದರೆ ಅ, ಇ, ಉ, ರು, ಎ, ಓ. ನೆಕ್ಸ್ಟು ದೀರ್ಘಸ್ವರಗಳು. ದೀರ್ಘಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಒಟ್ಟು ಏಳು ಅಕ್ಷರಗಳು. ಅವು ಯಾವ್ಯಾವು ಅಂದರೆ ಆ, ಇ, ಉ, ಎ, I, O, ಔ ಈ ಅಕ್ಷರಗಳನ್ನು ನಾವು ದೀರ್ಘಸ್ವರಗಳು ಅಂತ ಕರಿತೀವಿ.